Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಸ್ವೀಟ್ ಪೊಂಗಲು. ಅದಕ್ಕೋಸ್ಕರ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಫಸ್ಟು ನಾನು ಒಂದು ಕಪ್ಪು ಅಕ್ಕಿ ಮತ್ತು ಹೆಸರುಬೇಳೆ, ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಬೆಲ್ಲ ಒಂದು ಬೌಲಲ್ಲಿ, ತುಪ್ಪ ನೋಡಿ ತುಪ್ಪ ಕಾಯಿಸಿಟ್ಕೊಂಡಿದ್ದೀವಿ, ಮತ್ತು ಹಾಲು ಇಷ್ಟನ್ನು ತಗೊಂಡಿದ್ದೀನಿ ನಾನು. ಮತ್ತು ಏಲಕ್ಕಿ ಪುಡಿ ಅದನ್ನು ಸೇರಿಸ್ಬೇಕು, ಇಲ್ಲಿ ಸ್ಕಿಪ್ ಆಗಿದೆ. ಇಷ್ಟು ಐಟಮ್ ಇದ್ದರೆ ಸಾಕು, ಪಟ ಪಟ ಅಂತ ರೆಡಿ ಮಾಡ್ಬೋದು ನಾವು ಸ್ವೀಟ್ ಪೊಂಗಲ್ಲು. ಇವಾಗ ನಾನು ಮೊದಲಿಗೆ ಅಕ್ಕಿನೂ ಮತ್ತು ಹೆಸರು ಬೇಳೆನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದನ್ನು ಎರಡೂ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಹೆಸರುಬೇಳೆ ಮತ್ತು ಅಕ್ಕಿನ ನಾನು ತುಪ್ಪದಲ್ಲಿ ಹುರಿಯೋದ್ರಿಂದ ಮುಂಚೆಗೆ ನಾನು ವಾಶ್ ಮಾಡ್ಕೊತೀನಿ. ಇವಾಗ ನಾನಿಲ್ಲಿ ಹೆಸರುಬೇಳೆ ಮತ್ತು ಅಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಟು ಅದು ನೀರಿನಂಶ ಎಲ್ಲ ಹೋಗೋವರೆಗೂ, ಕುಕ್ಕರ್ ತೊಳೆದಿದ್ದೀನಿ, ಅದಕ್ಕೋಸ್ಕರ ಅದು ನೀರಿನಂಶ ಹೋಗಬೇಕು. ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀರಿನಂಶ ಎಲ್ಲ ಹೋಗಿದೆ. ಇವಾಗ ತುಪ್ಪ ಸೇರಿಸ್ತಾ ಇದ್ದೀನಿ, ಎರಡು ಚಮಚ ಮೊದಲಿಗೆ ನಾನು ತುಪ್ಪ ಸೇರಿಸ್ಕೊಂಡು, ತುಪ್ಪ ಕರಗಿದ ಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ಬಾದಾಮಿನ ನಾನು ಸಣ್ಣಗೆ ಪೀಸ್ ಮಾಡಿಟ್ಕೊಂಡಿದ್ದೆ ಉದ್ದುದ್ದಕ್ಕೆ. ನೀವು ಬೇಕಾದ್ರೆ ಹಂಗೆ ಹಾಕ್ಬೋದು, ಇಲ್ಲ ಈ ಥರ ಪೀಸ್ ಮಾಡಿಟ್ಟು ಫ್ರೈ ಮಾಡೋದ್ರಿಂದ ಚೆನ್ನಾಗಿರುತ್ತೆ ತಿನ್ನೋಕ್ಕೋಸ್ಕರ. ಅದಕ್ಕೋಸ್ಕರ ನಾನು ತುಪ್ಪದಲ್ಲಿ ಹಾಕ್ಬೇಕಾದ್ರೆ ಆ ಥರ ಮಾಡ್ತೀನಿ ಯಾವಾಗ್ಲೂ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ದ್ರಾಕ್ಷಿ ಮತ್ತು ಬಾದಾಮಿ, ಗೋಡಂಬಿ ಎಲ್ಲ ಗೋಲ್ಡನ್ ಬ್ರೌನ್ ಆಗ್ತಾಯಿದೆ. ಇವಾಗ ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೆಕ್ಸ್ಟ್ ನಾವು ಇದೇ ಕುಕ್ಕರ್ಗೆ ನಾವು ಅಕ್ಕಿ ಮತ್ತು ಹೆಸರುಬೇಳೆ ವಾಶ್ ಮಾಡಿ ಇಟ್ಕೊಂಡಿದ್ದಲ್ವ, ಅದನ್ನು ಸೇರಿಸ್ಕೋಬೇಕು.
ಈ ರೀತಿ ನಾವು ಎಲ್ಲನೂ ತುಪ್ಪದಿಂದ ಹುರಿಯೋದ್ರಿಂದ ಅದೊಂಥರ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಇದು ಅಷ್ಟೇ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಕ್ಕಿನೂ ಮತ್ತು ಹೆಸರುಬೇಳೆ ಗಮ್ಮಂತ ಬರಬೇಕು, ಪರಿಮಳ ತುಪ್ಪದ್ದು ಫ್ಲೇವರು ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಆದ್ರೂ ಚೆನ್ನಾಗಿ ಫ್ರೈ ಮಾಡಿ ಮಧ್ಯದಲ್ಲಿ ತುಪ್ಪನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ ಮಾಡಬೇಕು ಫ್ರೈ ಮಾಡಬೇಕಾರೇನೆ. ಪೊಂಗಲು ತುಂಬ ಈಸಿ ಮಾಡೋದು. ಮತ್ತು ಇವಾಗ ನಾವು ಕಳ್ಚಕ್ಕೆಲ್ಲ ಅಕ್ಕಿ ಇಟ್ಟಿರ್ತೀವಲ್ವ, ಅದನ್ನು ಅದರಲ್ಲಿ ಸ್ವೀಟ್ ಮಾಡಬೇಕು ಅಂತಾರೆ, ಈ ರೀತಿಯೂ ಸಹ ಮಾಡಿಕೊಂಡು ತಿನ್ಬೋದು. ಮತ್ತು ದೇವ್ರಿಗೆ ನೈವೇದ್ಯಕ್ಕೂ ಅಷ್ಟೇ ಈ ರೀತಿ ಐದು ನಿಮಿಷಕ್ಕೆ ಮಾಡಿ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಮತ್ತು ಏನಾದ್ರು ಹಬ್ಬ ಹರಿದಿನದಲ್ಲಿ ಈ ಥರ ನೈವೇದ್ಯಕ್ಕೆ ಈ ಸ್ವೀಟ್ ಪೊಂಗಲ್ ಮಾಡ್ಬೋದು. ಇವಾಗ ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಮತ್ತು ಗಮ್ಮಂತ ಪರಿಮಳ ಬರ್ತಿದೆ. ಇವಾಗ ಇದಕ್ಕೇ ನಾವು ಬೌ ಇದು ಎರಡು ಬೌಲ್ ಆಗಿತ್ತು ಹೆಸರುಬೇಳೆ ಮತ್ತು ಅಕ್ಕಿ, ಅದಕ್ಕೆ ನಾಲ್ಕು ಬೌಲಷ್ಟು ನೀರು ಸೇರಿಸ್ತಾ ಇದ್ದೀನಿ.
ನಾನಿಲ್ಲಿ ಹಾಲು ಹಾಕೋದ್ರಿಂದ ಇವಾಗ ನಾಲ್ಕು ಬೌಲಷ್ಟು ನೀರು ಸೇರಿಸ್ತಾ ಇದ್ದೀನಿ. ನಿಮಗೆ ಹಾಲು ಬೇಡ ಅನ್ನೋರು ಬೇಕಾದ್ರೆ ನೀರನ್ನ ಬೇಕಾದ್ರೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ನಾವು ಹೆಸರುಬೇಳೆ ಮತ್ತು ಅಕ್ಕಿನ ಚೆನ್ನಾಗಿ ಬೇಯಿಸಬೇಕು. ಮತ್ತು ನುಣ್ಣಗೆ ಪಾಯಸ ಥರ ಆದರೂ ಪರವಾಗಿಲ್ಲ, ಇನ್ನೂ ಪೊಂಗಲು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀರು ಬೇಕಾದ್ರೆ ಎಕ್ಸ್ಟ್ರಾ ಬೇಕಾದ್ರೂ ಸೇರಿಸ್ಕೊಳ್ಳಿ. ಇವಾಗ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡ್ತಾಯಿದ್ದೀನಿ. ಮೂರು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೂರು ವಿಷಿಲ್ ಕೂಗಿಸ್ಕೊಂಡೆ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಚೋಟಾಗ್ಬೋದು ಇಲ್ಲ ಮಸಿಯೋದ್ರಿಂದ ಆಗ್ಬೋದು, ಚೆನ್ನಾಗಿ ಇದು ಮಸಿಬೇಕು ನಾವು ಒಂದು ಸ್ವಲ್ಪ ಹೊತ್ತು. ಈ ರೀತಿ ಮಸಿಯೋದ್ರಿಂದ ನುಣ್ಣಗೆ ಪೇಸ್ಟ್ ಥರ ಮಾಡಿಕೊಂಡ್ರೆ ಪೊಂಗಲ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಮಸಿಬೇಕು. ಚ ಬಿಸಿ ಇದ್ದಾಗಲೇ ಈ ಥರ ಮಾಡಿದ್ರೆ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋಬೋದು. ಅದಕ್ಕೋಸ್ಕರ ಇವಾಗ ಇದು ಮಸ್ತಿದಾಯಿತು. ನಾನು ಬೆಲ್ಲದ ಪೌಡ್ರು ತಗೊಂಡಿದ್ನಲ್ವ, ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಸಣ್ಣಗೆ ಗ್ಯಾಸ್ ಉರಿತಾ ಇರಬೇಕು. ಬಿಸಿ ಇದ್ದಾಗಲೇ ಬೆಲ್ಲದ ಪುಡಿನ ಸೇರಿಸ್ಬೇಕು. ಬೆಲ್ಲದ ಪುಡಿನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದ್ರ ಜೊತೆ ಹೊಂದ್ಕೋಬೇಕು ಅಂತ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾನಿಲ್ಲಿ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಬೆಲ್ಲನ ಪುಡಿ ಸಿಗಲಿಲ್ಲ ಅಂದರೆ ಅಕಸ್ಮಾತಾಗಿ ಬೆಲ್ಲನ ನಾವು ಸ್ವಲ್ಪ ದಪ್ಪ ದಪ್ಪಾಗಿ ಚಚ್ಚಿಬಿಟ್ಟು ಅದನ್ನು ಪಾಕ ಮಾಡಿಕೊಂಡು ಬೆಲ್ಲ ಕರಗಿದ ಮೇಲೆ ಆ ನೀರನ್ನು ಸಹ ಸೇರಿಸ್ಬೋದು ಇವಾಗ ಇದ್ರ ಜೊತೆ. ಆ ರೀತಿ ಬೇಕಾದ್ರೂ ಮಾಡ್ಬೋದು, ಇಲ್ಲ ಈ ಬೆಲ್ಲದ ಪುಡಿ ಇದ್ದರೆ ಈ ರೀತಿಯಾದ್ರು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಹಾಲು ತಗೊಂಡಿದ್ನಲ್ಲ, ಹಾಲನ್ನೇ ಬಿಸಿ ಇದ್ದಾಗಲೇ ಸೇರಿಸ್ಬೇಕು. ಇವಾಗ ನಾನು ಹಾಲು ಸೇರಿಸ್ತಾ ಇದ್ದೀನಿ. ನಾವು ಹಾಲು ಹಾಕೋದ್ರಿಂದ ಒಂಥರ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಇಷ್ಟಪಡದೇ ಇರೋರು ಬೇಕಾದ್ರೆ ನೀರು ಸಹ ಸೇರಿಸ್ಕೋಬೋದು. ಇವಾಗ ನಾನು ಲಾಸ್ಟ್ಗೆ ನಾನು ಯಾಕೆ ಹಾಲನ್ನ ಸೇರಿಸ್ತೀನಿ ಅಂದರೆ, ಪೊಂಗಲ್ಲು ಬಿಸಿ ಇದ್ದಾಗ ಮಾತ್ರ ತೆಳುವಿರುತ್ತೆ ಮತ್ತು ಆರಿದ ಮೇಲೆ ಗಟ್ಟಿಯಾಗುತ್ತೆ ಅಂತಾರಲ್ವ, ಅದಕ್ಕೋಸ್ಕರ ನಾವು ಲಾಸ್ಟಲ್ಲಿ ಹಾಲು ಸೇರಿಸೋದ್ರಿಂದ ಪೊಂಗಲ್ ತಣ್ಣಗಾದ್ರೂ ಹೀಗೆ ತೆಳುವಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸೇರಿಸ್ತೀನಿ. ಮತ್ತು ಇವಾಗ ತುಪ್ಪನೂ ಸೇರಿಸ್ತಾ ಇದ್ದೀನಿ ಮಧ್ಯದಲ್ಲಿ. ತುಪ್ಪ ಎಲ್ಲ ಸೇರಿಸಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಸೇರಿಸೋದ್ರಿಂದ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಲಾಸ್ಟಿಗೆ ಮತ್ತು ಮಧ್ಯದಲ್ಲೆಲ್ಲ ತುಪ್ಪ ಜಾಸ್ತಿ ಸೇರಿಸಿದ್ದೀನಿ. ನಾನು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಡ್ರೈ ಫ್ರೂಟ್ಸು, ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಸೇರಿಸಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಾಗಿದೆ. ಇವಾಗ ಮತ್ತೆ ನಾನು ಕೊಬ್ಬರಿ ತುರಿನೂ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಇದ್ರ ಜೊತೆನೆ. ಇವಾಗ ಕೊಬ್ಬರಿ ತುರಿ ಇಲ್ಲದೆ ಇರೋರು ಬೇಕಾದ್ರೆ ನಾವು ದೇವರಿಗೆಲ್ಲ ಪೂಜೆಗೆ ಅಂತ ಕಾಯಿ ಹೊಡೆದಿರ್ತೀವಲ್ವ, ಅದನ್ನು ಸೇರಿಸ್ಬೋದು ಕಾಯಿ ತುರಿದ್ಕೊಂಡು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಎರಡು ನಿಮಿಷ ನಾವು ಒಂದು ಪ್ಲೇಟ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡೋದ್ರಿಂದ ಅದು ಹಬೆಯಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ ಅದೆಲ್ಲ ಹಾಕಿದಲ್ವ, ಅದೆಲ್ಲ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೆ ಸಾಕು. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ವೀಟ್ ಪೊಂಗಲ್ ರೆಡಿ ಆಗಿದೆ. ಇದು ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನನಗೆ ಯಾವ ರೀತಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.